ನೀವು ನಿಮ್ಮ ಮಗುಗೆ ಸಂಜೆ ಟೈಮಲ್ಲಿ ತಂಪಾದ ವಸ್ತು ಕೊಡ್ತೀರ, ಅದು ತುಂಬಾ ರಾಂಗ್. ಸಂಜೆ ಅಲ್ಲ, ಮಧ್ಯಾಹ್ನ ಮೂರು ಗಂಟೆ ಮೇಲೆ ನಿಮ್ಮ ಮಗುಗೆ ಯಾವುದೇ ಕಾರಣಕ್ಕೂ ತಂಪಾದ್ದು ತಿನ್ಸ್ಬಾರ್ದು. ಅದು ಹಸಿ ತರಕಾರಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಚಾಕ್ಲೇಟ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಫ್ರೂಟ್ ಸಾಲಡ್, ಫ್ರೂಟ್ ಬೌಲ್ ಆಗಿರ್ಬೋದು, ಫ್ರೂಟ್ ಜ್ಯೂಸಸ್ ಆಗಿರ್ಬೋದು, ಇದ್ಯಾವುದನ್ನು ಮಧ್ಯಾಹ್ನ ಮೂರು ಗಂಟೆ ಮೇಲೆ ನಿಮ್ಮ ಮಗು ಕೊಡಬಾರ್ದು. ತುಂಬಾ ಜನ ಈ ಮಿಸ್ಟೇಕ್ ಮಾಡ್ತೀರಾ. ಸಂಜೆ ಬರ್ಬೇಕಾದ್ರೆ ಮಗುಗೆ ಹಣ್ಣು ಎತ್ಕೊಂಬಂದ್ ತಿನ್ಸೋದು, ರಾತ್ರಿ ಊಟ ಆದ್ಮೇಲೆ ಬಾಳೆಹಣ್ಣು ತಿನ್ಸೋದು. ಎಲ್ಲಾ ಹಣ್ಣು ತರಕಾರಿಗಳು ಅದ್ರದ್ದು ಗುಣ ವಿಶೇಷ ಏನಪ್ಪಾ ಅಂದ್ರೆ ತಂಪಾಗಿರೋದು, ಅವೆಲ್ಲ ಕೋಲ್ಡೆ. ಅದು ತಿನ್ಸೋ ಸಮಯ ಯಾವಾಗಂದ್ರೆ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ಒಳಗ್ ತಿನ್ಸ್ಬೇಕು ನೀವು. ನಿಮ್ಮ ಮಗುಗೆ ಹಣ್ಣುಗಳು ತಿನ್ಸಕ್ ತುಂಬಾ ಖುಷಿ ನಿಮ್ಗೆ, ಹಣ್ಣು ತಿಂದ್ರೇನೆ ಅವ್ನ್ ಬದುಕೋಣದಂತಂದ್ರೆ ಏನಾಗಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ಒಳಗ್ ತಿನ್ಸಿ. ಅದಕ್ಕಿಂತ ಮುಂಚೆ ತಿನ್ಸ್ಬೇಡಿ, ಅದಾದ್ಮೇಲೆ ತಿನ್ಸ್ಬೇಡಿ.